ಒಮ್ಮೊಮ್ಮೆ ಈ ಆಧ್ಯಾತ್ಮಿಕ ಪ್ರವಾಸಗಳನ್ನು ಪ್ಲ್ಯಾನ್ ಮಾಡಿದಾಗ ಎಷ್ಟಪ್ಪ ಮಾತಾಡ್ತೀವಿ ನಾವು ಅಂತ ಅನಿಸುತ್ತೆ. ಪ್ಲ್ಯಾನ್ ಮಾಡೋಕ್ಕೆ ಮಾತು, ಹೋಗ್ಬೇಕಾದ್ರೆ ಮಾತು, ಬಸ್ಸಲ್ಲಿ ಮಾತು, ಕಾರಲ್ಲಿ ಮಾತು, ತಿನ್ನಬೇಕಾದ್ರೆ ಮಾತು, ಮಾತು ಮಾತು ಮಾತು. ಆದರೆ ಈ ಮನಸ್ಸು ಆ ಥರದ ಜಾಗಕ್ಕೆ ಹೋದಾಗ್ಲೂ ಮಾತಾಡೋದನ್ನು ನಿಲ್ಲಿಸೋದೇ ಇಲ್ವಲ್ರಿ? <laughs> ಈ ಥರದ ಆಧ್ಯಾತ್ಮಿಕ ಪ್ರವಾಸಗಳಿಗೆ ಹೋದಾಗ ನಿಮ್ಮ ಮನಸ್ಸಿಗೆ ಹೇಳಿ, ಎಷ್ಟು ಮಾತಾಡ್ತೀಯಾ, ಸುಮ್ಮನೆ ಇರು ಅಂತ. ಆ ಬೆಟ್ಟ ಗುಡ್ಡಗಳನ್ನು ಹತ್ತಬೇಕಾದ್ರೆ, ನೀವು ಹತ್ತಬೇಕಾದ್ರೆ ಆ ಒಣಗಿರೋ ಎಲೆ ಮೇಲೆ ಕಾಲಿಟ್ಟಾಗ ಬರುವ ಶಬ್ದವನ್ನು ಆಲಿಸೋಕೆ, ಕಾಡಿನಲ್ಲಿ ಮುಕ್ತವಾಗಿ ಹಾಡು ಹೇಳ್ತಾ ಇರುವಂತಹ ಪಕ್ಷಿಗಳ ಸುನಾದವನ್ನು ಕೇಳಬೇಕಾದ್ರೆ, ಆ ಬೆಟ್ಟಗಳ ಮೇಲೆ ನೂರಾರು ವರ್ಷ ಹಳೆಯ ಮರಗಳನ್ನು ಅಪ್ಕೊಳ್ಬೇಕಾದ್ರೆ, ಸೂರ್ಯನ ಕಿರಣಗಳು ಆ ಮರಗಳ ಮಧ್ಯದಲ್ಲಿ ಇಣುಕಿ ನಿಮ್ಮನ್ನು ನೋಡಬೇಕಾದ್ರೆ, ಬೆಟ್ಟದ ಮೇಲಿಂದ ಜುಳು ಜುಳು ಅಂತ ಹರಿತಾ ಇರುವಂತಹ ಆ ನೀರಿನ ಶ್ರುತಿಯನ್ನು ಕೇಳಿಸ್ಕೊಳ್ಬೇಕಾದ್ರೆ, ಬೆಟ್ಟದ ಮೇಲಿಂದ ಅಮೋಘವಾದ ದೃಶ್ಯವನ್ನು ನೋಡಬೇಕಾದ್ರೆ, ನಿಮ್ಮ ಸಹಪಾಠಿಗಳು ತನ್ನದೇ ಒಂದು ಗುಂಗಿನಲ್ಲಿ ಆ ಬೆಟ್ಟವನ್ನು ಆನಂದದಿಂದ ಹತ್ತಬೇಕಾದ್ರೆ ಅವ್ರಿಗೆ ತಮ್ಮದೇ ಆದ ಒಂದು ಸಮಯವನ್ನು ಬಿಟ್ಟುಕೊಡಿ. ಅಲ್ಲೆಲ್ಲೋ ಮೂಲೆಯಲ್ಲಿ ಯಾರೋ ಆನಂದದಿಂದ ಧ್ಯಾನ ಮಾಡೋದನ್ನು ನೋಡಬೇಕಾದ್ರೆ ನಿಮ್ಮ ಮನಸ್ಸು ಸಾಕು, ಸ್ವಲ್ಪೊತ್ತು ಅಂತರ್ಜಗತ್ತಿನ ಕಡೆಗೆ ನೋಡು ಅಂತ ಕೂಗಿ ಹೇಳಬೇಕಾದ್ರೆ ಅಷ್ಟೇ ಯಾಕೆ, ತನ್ನ ಅಂತರ್ಶಕ್ತಿಯನ್ನು ಬಳಸ್ಕೊಂಡು ಅಮೋಘವಾದ ಕಲೆಗಳನ್ನು ಮೂಡಿಸಿದಾರಲ್ಲ ಆ ಥರದಂಥ ಜಾಗಗಳಲ್ಲಿ, ಅದನ್ನು ಆಶ್ಚರ್ಯಚಕಿತರಾಗಿ ನೋಡಬೇಕಾದ್ರೆ ಸುಮ್ಮನಿರೋ ಸಾಕು, ಎಷ್ಟು ಮಾತಾಡ್ತೀಯಾ ಅಂತ ನಿಮ್ಮ ಮನಸ್ಸಿಗೆ ಹೇಳಿ. ಯಾಕೆಂದರೆ ಮಾತಾಡಿದ್ರೂ ಅರ್ಥ ಆಗದೆ ಇರೋ, ಮೌನದಲ್ಲಿ ಮಾತ್ರ ಗಮನಿಸೋಕ್ಕೆ ಸಾಧ್ಯ ಆಗುವಂಥ, ಅನುಭವಿಸುವಂಥ ಎಷ್ಟೋ ಅನುಭವಗಳು ಈ ಥರದ ಅಮೋಘವಾದ ಜಾಗಗಳಲ್ಲಿ ಇರುತ್ತೆ. ಯಾವುದೇ ಆಧ್ಯಾತ್ಮಿಕ ಪ್ರವಾಸದ ಸಂಪೂರ್ಣ ಲಾಭವನ್ನು ನಿಮ್ಮ ಅಂತರ್ಮನಸ್ಸು ಪಡಿಬೇಕು ಅಂದರೆ ಈ ಮೌನದ ಅವಶ್ಯಕತೆ ಇದೆ. ಇಲ್ಲ ಅಂದರೆ ಮಾತಾಡ್ಕೊಂಡು ಹೋದ್ವಿ, ಮಾತಾಡ್ತಾ ಬಂದ್ವಿ ಅಷ್ಟೇ, ಆದರೆ ಒಳಗಡೆ ಏನು ಪರಿವರ್ತನೆ ಆಗಲೇ ಇಲ್ಲ, ಅಲ್ಲಿ ಹೋಗಿದ್ದೆ ಅನ್ನೋ ಅಹಂ ಬಿಟ್ಟರೆ ಇನ್ನೇನು ಸಿಗಲೇ ಇಲ್ಲ ಅಂತ ಅನಿಸ್ಬಿಡುತ್ತೆ. ಏನಂತೀರಾ?